ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಇವತ್ತು ಅಮಾವಾಸ್ಯೆ ಅಲ್ರಿ, ಹಾಗಾಗಿ ಎಲ್ಲ ಮನೆ ಕ್ಲೀನ್ ಮಾಡತ್ತೀನಿ ರೀ. ನಾವು ಗುಡ್ಡಕ್ಕೆ ಹೋಗ್ಬೇಕ್ರಿ. ಗುಡ್ಡಕ್ಕೆ ಹೋದ್ಮ್ಯಾಗ ನಿಮಗೆ ಸಿಗ್ತೀನಿ ರೀ. ಬೆಳಿಗ್ಗೆ ಎದ್ದು ಈ ಥರ ರಂಗೋಲಿ ಹಾಕೀನಿ ರೀ ಸಿಂಪಲಾಗಿ. ನನಗೇನು ರಂಗೋಲಿ ಬರಂಗಿಲ್ಲ ರೀ. ಫ್ರಿಜ್ ಅದೆಲ್ಲ ಒರೆಸ್ಕೊಂಡ್ರೆ ಭಾಳ ಹೊಲಸಾಗಿತ್ತು. ರೋಡಿಗೆ ಮನೆ ಆತಿತ್ತಲ್ರಿ, ಧೂಳು ಭಾಳ ಬರ್ತಿತ್ತು. ಹಾಗಾಗಿ ಎಲ್ಲ ಒರೆಸ್ಕೊಂಡೆ. ನಾವು ನಾಳೆ ಹಿಡ್ದು ಅಂಗಡಿಗೆ ಹೋಗೋದಿರ್ತೈತ್ರಿ, ಅದಕ್ಕೆ ಎಲ್ಲ ಒರೆಸ್ಕೊಂಡ್ಬಿಟ್ಟೆ ರೀ. ಮನೆ ಒಂದು ಒರೆಸ್ತೀನಿ, ಮನೆ ಒರ್ಸಿ ಜಳಕ ಮಾಡಿ ಪೂಜೆ ಮಾಡ್ರಿ. ಜಳಕ ಮಾಡೀವ್ರಿ. ಹೋಗೋದು 10 ನಿಮಿಷ ಇರ್ಲಿಕ್ಕಾಗಿ ಜಳಕ ಮಾಡಿ ರೆಡಿ ಮಾಡ್ಬೇಕು. ಇಲ್ಲೇ ಮಣ್ಣಾಡಿ ಕೂನ ಸಿಗೋದಿಲ್ಲ ಇವ್ರು ನನಗೆ.
ಇಲ್ಲ.
ಮಣ್ಣಾಡಲಿಲ್ಲ.
ಅಲ್ಲ.
ಹ್ಞೂ, ಸುಮ್ಮಿರ್ಬೇಕು ಕೊಡ. ಗುಡ್ ಬಾಯ್ ಆತಿಲ್ಲ, ಗುಡ್ ಬಾಯ್ ಆತಿಲ್ಲ. ಹ್ಞೂ, ಸುಮ್ ಕೂಡ್ರಿ ಇಲ್ಲೇ. ತಂಗಿ ಕರ್ಕೊಂಡು ಇಲ್ಲೇ ಕೂಡು, ನಾ ಜಳಕ ಮಾಡಿ ಬರ್ತೀನಾ? ಜಳಕ ಮಾಡಿ ಬರೋಣ, ಪೂಜೆ ಮಾಡಿ ಗುಡ್ಡಕ್ಕೆ ಹೋಗುಣಂತ.
ಹ್ಞೂ. ಅದು ಇನ್ನ ಅಂಗಡಿ ಹಾಕು ಜಾಕ ಮತ್ತೆ ನಿತ್ಯ.
ಬರ್ತಾನ ಅವನು, ಜಳಕ ಮಾಡಿ ಬರ್ತಾನೆ. ಹಾಯ್ ಮಾಡು ಕ್ಯಾಮ್ರಾಕ. ನೀ ಮಾಡ್ಚಿನ್ಮ, ಹಾಯ್ ಮಾಡು, ಹಾಯ್ ಮಾಡ. ನೀನು ಸಾಕು ಭಾಳ.
ಮಮ್ಮಿನ.
ಪಿ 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 ಚಿನ್ಮ ಪಿ ಬಿಡಮ್ಮ. ಹಾಯ್ ಮಾಡು. ಹಾಂ, ಗುಡ್ ಬಾಯ್. ಕಿಶಿ ಕೊಡು ಅವರಿಗೆ.
ಮಮ್ಮಿ.
ಕಿಶಿ ಕೊಡು, ನೀ ಕೊಡು, ನೀ ಕೊಡು ಚಿನ್ನಮ್ಮ. ಹ್ಞೂ. ಸೀರೆ ಉಟ್ಕೊಂಡೇನ್ರಿ ಇವತ್ತು. ದಿನ ಡ್ರೆಸ್ ಹಾಕೋತಿದ್ದೆ, ಇವತ್ತು ಸೀರೆ ಉಟ್ಕೊಂಡು ಹೊಂಟೇನ್ರಿ ಗುಡ್ಡಕ್ಕೆ. ಬರ್ರಿ, ಗುಡ್ಡಕ್ಕೆ ಹೋಗೋಣ. ನಾವೇನು ಹೇಳಮ್ಮಂತೆ ಸ್ಪೆಷಲ್ ಮಾಡಂಗಿಲ್ಲ ರೀ, ಯಾಕಂದ್ರೆ ಗುಡ್ಡಕ್ಕೆ ಹೋಗೋದಿತ್ರಲ್ಲ, ಅಂಗಡಿ ಹಚ್ತೀವಲ್ಲ ರೀ. ಹಾಗಾಗಿ ಬರೀ ಶಾವ್ಗೆ ಸಕ್ರೆ ಬಾನ ಹಿಡ್ದೀನಿ ರೀ. ಬರೋ ಮುಂದಾಗ ಅಲ್ಲಿದ ಹಾರ ತರ್ತೀನಿ ರೀ ಪೂಜೆ ಮಾಡಾಕ. ಈ ಥರ ಮಾಡೀನಿ ಸಿಂಪಲ್.
ಶಾವ್ಗೆ ಸಕ್ರೆ ಬಾನ ಹಿಡ್ದು.
ಏನು ಗುಡ್ದಾಗ ಅಂಗಡಿ ಹಚ್ಚಿದ್ವಲ್ಲ ರೀ, ಗಿರಾಕಿ ಭಾಳ ಇದ್ದೀವಿ, ಹಾಗಾಗಿ ವಿಡಿಯೋ ಎಡಿಟ್ ಮಾಡೋಕ್ಕಾಗಿಲ್ಲ ರೀ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಮತ್ತು ಇದು ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡತ್ತೀನಿ ರೀ ನಾನು ವಿಡಿಯೋ.
ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಇವತ್ತು ಲೇಟ್ ಮಾಡಿದ್ದಿದ್ದೆ ರೀ, ಹಾಗಾಗಿ ನಾ ಬ್ಲಾಗ್ನ ಈಗ ಕಂಟಿನ್ಯೂ ಮಾಡತ್ತೀನಿ ರೀ. ಲೇಟ್ ಆಗಿತ್ತಲ್ರಿ ಏಳೋದು, ಹಾಗಾಗಿ ಜಳಕ ಮಾಡಿ ಚಹಾ ಕುಡಿದು ಫಸ್ಟ್ ಪೂಜೆನ ಮುಗಿಸ್ಕೊಂಡಾರ. ಈ ಥರ ಮಾಡಿ ನೋಡ್ರಿ ಪೂಜೆ. ಇವ್ರು ನೀನು ಗುಡ್ದ ತಂದಿದ್ದಾರೆ ಅಮಾವಾಸ್ಯೆ ದಿವಸ. ಈಗ ಹಾಕಿ ಪೂಜೆ ಮಾಡಿ ನೋಡ್ರಿ. ಫೋಟೋ ಮಾಡೀವಿ, ದೇವ್ರ ಫೋಟೋಗಳಿಗೂ ಹಾರ ಹಾಕಿವ್ರಿ. ಒಗ್ಯಾನ ಭಾಳ ಅದಾವ್ರಿ. ಮೊದಲು ಒಗ್ಯಾನ ಹೊಕ್ಕೊಂಬರ್ತೀನಿ ರೀ, ಆಮೇಲೆ ವಿಡಿಯೋನ ಕಂಟಿನ್ಯೂ.
ನಮ್ಮಮ್ಮ ಪಲಾವ್ ಬಿಡಿದ್ರೆ ಆಗ ಪಲಾವ್ ಮಾಡತ್ತೀನಿ. ಗ್ಯಾಸ್ ಮೇಲೆ ಬೊಗಣಿ ಇಟ್ಟೀನಿ ರೀ. 2 ಸ್ಪೂನ್ ಎಣ್ಣೆ ಹಾಕೀನಿ ರೀ. ಹಾಗೆ ಮಸಾಲೆ ಸಾಮಾನು ಹಾಕೀನಿ ರೀ. ಎಲ್ಲ ಪಲಾವ್ದು ಏಲಕ್ಕಿಗಳು ಎಲ್ಲ ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ ರೀ. ಆನಂತರ ಒಂದು ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕೀನಿ ರೀ. ಚೆನ್ನಾಗಿ ಫ್ರೈ ಆದ ನಂತರ ಒಂದು ಸ್ವಲ್ಪ ಕರಿಬೇವು ಹಾಕೀನಿ ರೀ. ಶೇಂಗಾ ಹಾಕತ್ತೀನಿ ರೀ, ಹಸಿ ಶೇಂಗಾ ಒಂದು ಸ್ವಲ್ಪ. ನಿಮಗೆ ಇಷ್ಟ ಇದ್ರೆ ಹಾಕೋರಿ. ಬಟಾಣಿ ಇರಲಿಲ್ಲ ರೀ, ಹಾಗಾಗಿ ಹಾಕ್ಕೊಂಡೆ ನಾನು. ಸಿಂಪಲಾಗಿ ಮಾಡತ್ತೀನಿ ರೀ. ಏನೂ ತರಕಾರಿಗಳು ಜಗಳ ಮಾಡತ್ತಿದ್ದೆ ಮಸಾಲೆ ರೈಸ್ ಬೇಕಂತೇಳಿ. ಒಂದು ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಹಾಕ್ಕೊಂಡೆ ನೋಡಿರಿ ನಾನು. ಚೆನ್ನಾಗಿ ಫ್ರೈ ಅಲ್ರಿ. ತರಕಾರಿ ಹೋಳಿಟ್ಕೊಂಡಿದ್ದೆ, ಕ್ಯಾರೆಟ್, ಉಳ್ಳಾಗಡ್ಡಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡತ್ತೀನಿ ರೀ.
ಚಂದ ಮೆತ್ತಗಾಗ್ಬೇಕು ಕಾಯಿಪಲ್ಯ ಎಲ್ಲ. ಒಂದು ಸ್ವಲ್ಪ ಬಟಾಟಿ ಹಾಕಿ ನೋಡ್ರಿ, ಹೋಳಿ ಚಪ್ಪಿ ಸೊಗದು ಹುಲ್ದಿನ್ರಿ, ಫುಲ್ ಹೋಳಿನ್ರಿ, ಫುಲ್ ಹಾಕೊಂಡಿನಿ ನೋಡ್ರಿ. ಎಲ್ಲ ಚಂದ ಫ್ರೈ ಅಲ್ರಿ. ನಂತರ ಒಂದು ಸ್ವಲ್ಪ ಇವು ಮೂಲಂಗಿ ರೀ, ಟಮಾಟೆ ಹಾಕೋತೀನಿ ರೀ. ಚಂದ ಫ್ರೈ ಅಲ್ರಿ ಇದು. ಒಂದು ಸ್ವಲ್ಪ ಉಪ್ಪು ಹಾಕೀನಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕತ್ತೀನಿ ರೀ. ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಬಿಟ್ಟು ನೀರು ನೋಡಿರಿ, ನಾ ಅಕ್ಕಿ ಎಷ್ಟು ತೊಗೊಂಡಿನ ಅಷ್ಟು ನೀರು ತೊಗೊಂಡು, ನೀರು ಡಬಲ್ ತೊಗೊಂಡಿನಿ ರೀ. ಅಕ್ಕಿ 3 ಗ್ಲಾಸ್ ತೊಗೊಂಡಿದ್ದೆ, ಹಾಗಾಗಿ 3 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ರೀ ನಾನು. ನೀವು ಎಷ್ಟು ಅಕ್ಕಿ ತೊಗೋತೀರೋ ಅಷ್ಟು ಡಿಪೆಂಡ್ ನೋಡಿರಿ, ನೀವು ಅಳ್ಕೊಂಡು ತೊಗೋತೀರೋ ನಿಮ್ಗೆ ಅಳತೆ ಗೊತ್ತಾಗ್ತೈತಿ, ನೋಡಿ ತೊಗೋರಿ. ಎಲ್ಲ ಫ್ರೈ ಆದ್ರಪ್ಲೆ ನೀರನ್ನ ಆ್ಯಡ್ ಮಾಡ್ಕೊತೀನಿ ರೀ. ನೋಡಿರಿ, ಈಗ ನಾನು 1.5 ಗ್ಲಾಸ್ ಅಕ್ಕಿ ತಂದೀನಿ ರೀ, 3 ಗ್ಲಾಸ್ ನೀರು ಹಾಕೊಳತ್ತೀನಿ ರೀ. ನೀವು ಅಕ್ಕಿ ಅಳತೆ ತೊಗೋಬೋದಿಲ್ಲ, ನಿಮ್ಗೆ ಅಂದಾಜು ಸಿಕ್ತಿತ್ತು ಮಾಡೋದಂದ್ರೆ. ನೀರು ಕುದಿಯಾತಿತ್ತು ನೋಡಿರಿ. ಅಕ್ಕಿ ಮೊದ್ಲು ನೆನೆಸಿಟ್ಟಿದ್ದೆ ನಾ, ರೇಷನ್ ಅಕ್ಕಿ ತೊಗೊಂಡೀನಿ ರೀ. ಚಲೋ ಅಕ್ಕಿ ಇದ್ರೆ ಚಲೋ ಅಕ್ಕಿ ಮಾಡ್ಕೋಬೋದು. ನೀರು ಕುದಿಯಾತಿದ್ರೆ ನಾ ಹಂಗೆ ಅಕ್ಕಿ ಹಾಕೊಂಡು ನೋಡಿರಿ. ಅಕ್ಕಿ ಹಾಕ್ಕೊಂಡು ಕುದಿಯಾತಿತ್ತು ನೋಡಿರಿ, ಚೆನ್ನಾಗಿ ಕುದೀಲ್ರಿ ಅದು. ಮತ್ತೇನಾದರೂ ಉಪ್ಪು ಕಮ್ಮಿ ಬಿದ್ದಿತ್ತಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಹಂಗೆ ಈ ಕಡೆ ನೋಡ್ರಿ, ಮೂಲಂಗಿ ತಂದಿದ್ದೇವಲ್ಲ ರೀ, ಹಂಗೆ ಒಂದು ಸ್ವಲ್ಪ ಫ್ರೈ ಮಾಡತ್ತೀನಿ ರೀ. ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿ ಆಗ್ತವೆ ತಿನ್ನಕ್ಕೆ. ಹಿಂಗೆ ಹಸಿವನ ಒಂಥರ ಹಸಿ ಹಸಿ ವಾಸನೆ ಬರ್ತಾವೆ, ನಾವು ತಿನ್ನಕ್ಕೆ ಇದಾಗಲ್ಲ ರೀ. ಚಂದ ಹೋಳಿ ಈ ಥರ ಎಣ್ಣೆ ಹಾಕಿ ಹುರಿಬೇಕು. ಹುರ್ಕೊಂಡು ನಂತರ ಒಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು.